ಬುದ್ಧಿಪ್ರದಾಯ ಗುರವೇ ಜ್ಞಾನರೂಪಾಯ ತೇ ನಮಃ. ಶ್ರೀಮದಾನಂದಬೋಧೇಂದ್ರಂ ವಿವೇಕಾದಿಸಮನ್ವಿತಂ ಆನಂದಬೋಧಸಿದ್ಧ್ಯರ್ಥಂ ಭಕ್ತ್ಯಾ ನಿತ್ಯಂ ನಮಾಮ್ಯಹಂ. ಶ್ರೀಕೃಷ್ಣ ಪರಮಾತ್ಮನನ್ನು ಧ್ಯಾನಿಸ್ತಾ, ಗುರು ಪರಂಪರೆಯನ್ನು ವಂದಿಸ್ತಾ, ವೇದಿಕೆಯಲ್ಲಿರುವಂಥ ಎಲ್ಲ ಮಾನ್ಯರೇ, ಮಾತೆಯರೇ, ಮುದ್ದು ಮಕ್ಕಳೇ, ಎಲ್ಲ ತಾಯಂದಿರೇ, ಹಿರಿಯರೇ, ನಾವೆಲ್ಲರೂ ಕೂಡ ಸೇರಿಕೊಂಡು 7 ದಿವಸಗಳ ಈ ಒಂದು ಭಗವದ್ಗೀತಾ ಸಪ್ತಾಹವನ್ನು ನಮ್ಮ ಭಾಗದ ಕೇಂದ್ರವಾದಂಥ ಈ ಒಂದು ಶಿಗೇಕೇರಿ ಸಭಾಭವನದಲ್ಲಿ ಶ್ರದ್ಧಾಭಕ್ತಿಯಿಂದ ಆಚರಿಸಿ ಒಂದು ಸಮಾರೋಪ ಸಮಾರಂಭದಲ್ಲಿ ನಾವೆಲ್ಲರೂ ಕೂಡ ಉಪಸ್ಥಿತರಿದ್ದೇವೆ. ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ. ನಮ್ಮೆಲ್ಲರ ಅವನು ಶ್ರೇಯಸ್ಸನ್ನ ಸದಾಕಾಲ ಬಯಸ್ತಾ ಶಿಷ್ಯ ಪರಂಪರೆ ಅನ್ನೋದು ಧರ್ಮದ ದಾರಿಯಲ್ಲಿ ಸಾಗಬೇಕು. ಹಾಗಾದಾಗ ಮಾತ್ರ ಶಿಷ್ಯ ಪರಂಪರೆಗೆ ಒಳಿತಾಗುತ್ತದೆ. ಅವರ ಬದುಕು ಅನ್ನೋದು ಸುಖ ಶಾಂತಿ ನೆಮ್ಮದಿಯಿಂದ ಕೂಡಿರ್ತಕ್ಕಂತಹ ಆಶೋತ್ತರವನ್ನಿಟ್ಟುಕೊಂಡು ಶ್ರೀಗಳವರು ನಮಗೆ ಒಂದು ಭಗವದ್ಗೀತಾ ಅಭಿಯಾನದ ರೂಪವಾದಂತಹ ಭಗವದ್ಗೀತಾ ಪಠಣದ ಅವಕಾಶವನ್ನು ಕಲ್ಪಿಸಿಕೊಟ್ಟರು, ಆದೇಶವನ್ನು ಮಾಡಿದರು. ಆ ಒಂದು ಆದೇಶವನ್ನಿಟ್ಟುಕೊಂಡು ಆ ಗುರುವಿನ ಆಜ್ಞೆಯನ್ನು ಪಾಲಿಸ್ತಾ ನಾವೆಲ್ಲರೂ ಕೂಡ ಒಂದು ಭಗವದ್ಗೀತಾ ಪಠಣದಲ್ಲಿ ಅಥವಾ ಭಗವದ್ಗೀತಾ ಅಭಿಯಾನದಲ್ಲಿ ಪಾಲ್ಗೊಂಡೆವು. ಭಗವದ್ಗೀತೆ ಅಂದರೆ ಏನು ಅಂತ ಕೇಳಿದ್ರೆ ಭಗವಂತನ ಮಾತುಗಳು, ಗೀತೆ ರೂಪದಲ್ಲಿ ಬಂದಂತಹ ಭಗವಂತನ ಮಾತುಗಳು. ನಮ್ಮೆಲ್ಲರೂ ಕೂಡ ತಿಳಿದಂಥ ವಿಚಾರ ಭಗವದ್ಗೀತೆ ಎಲ್ಲಿ ಹುಟ್ಟಿದ್ದು ಹೇಗೆ ಎಂಬುದಾಗಿ. ಕೌರವ ಪಾಂಡವರಲ್ಲಿ ಯುದ್ಧ ಸಂಘಟಿತವಾದಾಗ, ಎಲ್ಲ ವಿಧವಾದಂತಹ ಸಂಧಾನಗಳು ವಿಫಲಗೊಂಡು ಯುದ್ಧ ಸಂಘಟಿತವಾದಾಗ ಯುದ್ಧ ಅನ್ನೋದು ಪ್ರಾರಂಭ ಆಗುತ್ತದೆ. ಒಂದು ಕಡೆಯಲ್ಲಿ ಕೌರವರ ಸೈನ್ಯ, ಇನ್ನೊಂದು ಕಡೆಯಲ್ಲಿ ಪಾಂಡವರ ಸೈನ್ಯ. ಆ ಒಂದು ಸಂದರ್ಭದಲ್ಲಿ ಕೃಷ್ಣ ಸಾರಥ್ಯದಲ್ಲಿ ಪಾಂಡವರು ಕೌರವರ ವಿರುದ್ಧ ಹೋರಾಟಕ್ಕೆ ಮುಂದಾದಾಗ ಅರ್ಜುನ ಎದುರುಗಡೆಯಲ್ಲಿರುವಂತಹ ಕೌರವರನ್ನ, ಹಿರಿಯರನ್ನ, ಎಲ್ಲ ಅಣ್ಣ ತಮ್ಮಂದರನ್ನ, ಗುರು ಪರಂಪರೆಯನ್ನು ನೋಡಿ ಖಿನ್ನತೆಗೆ ಒಳಗಾಗ್ತಾನೆ. ಕೃಷ್ಣ ನನ್ನ ಕೈಯಲ್ಲಿ ಗಾಂಡೀವ ನಿಲ್ತಾ ಇಲ್ಲ, ನನ್ನಿಂದ ಯುದ್ಧವನ್ನು ಮಾಡೋದಕ್ಕೆ ಸಾಧ್ಯ ಇಲ್ಲ, ಎಲ್ಲರೂ ಕೂಡ ನನ್ನವರಿದ್ದಾರೆ, ನಾನು ಅವರನ್ನು ಹೇಗೆ ಕೊಲ್ಲಲಿ, ಹೇಗೆ ಅವರನ್ನು ಸಂಹಾರ ಮಾಡಲಿ ಎಂಬುದಾಗಿ ಖಿನ್ನತೆಗೆ ಒಳಗಾಗಿ ಕುಳಿತುಕೊಂಡು ಬಿಡ್ತಾನೆ. ಆವಾಗ ಶ್ರೀಕೃಷ್ಣ ಪರಮಾತ್ಮ ಗೀತಾರೂಪವಾದಂಥ ಎಲ್ಲ ಮಾತುಗಳನ್ನು ಭಗವದ್ಗೀತೆ ರೂಪದಲ್ಲಿ ಅರ್ಜುನನಿಗೆ ಹೇಳ್ತಾ ಬರ್ತಾನೆ. ಅರ್ಜುನ, ನೀನು ಕೊಲ್ತಾ ಇರುವಂಥದ್ದು, ನೀನು ಸಂಹಾರ ಮಾಡ್ತಾ ಇರುವಂಥದ್ದು ನಿನ್ನವರನ್ನಲ್ಲ, ಅಧರ್ಮವನ್ನ. ನೀನು ಅಧರ್ಮವನ್ನು ಸಾಯಿಸು, ಧರ್ಮದ ರಕ್ಷಣೆಯನ್ನು ಮಾಡು, ಆವಾಗ ಜಗತ್ತಿಗೆ ಒಳ್ಳೆಯದಾಗ್ತದೆ. ಅದಕ್ಕೋಸ್ಕರ ನೀನು ಸನ್ನದ್ಧನಾಗು ಎಂಬುದಾಗಿ ಎಲ್ಲ ವಿಧವಾದಂಥ ಈ ಒಂದು ವಿಶ್ವರೂಪವನ್ನು ಆ ಅರ್ಜುನನಿಗೆ ಶ್ರೀಕೃಷ್ಣ ಪರಮಾತ್ಮ ತೋರಿಸ್ತಾನೆ.
ಧರ್ಮ ಅಂದ್ರೆ ಏನು, ಅಧರ್ಮ ಅಂದ್ರೆ ಏನು ಎಂಬುದಾಗಿ ಎಲ್ಲವನ್ನು ಕೂಡ ಆ ಅರ್ಜುನನಿಗೆ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನೆ. ಕೊನೆಯಲ್ಲಿ ಎಲ್ಲವನ್ನ ತಿಳಿದ ಮೇಲೆ ಅರ್ಜುನ ಎದ್ದು ನಿಂತು ಹೇಳ್ತಾನೆ, ಭಗವಂತ ನಷ್ಟೋ ಮೋಹ ಸ್ಮೃತಿರ್ಲಬ್ಧ, ಭಗವಂತ ನನಗಿರುವಂಥ ಎಲ್ಲ ವಿಧವಾದಂಥ ಮೋಹಗಳು ಕೂಡ ನಷ್ಟವಾದವು, ಸ್ಮೃತಿ ಅನ್ನೋದು ಪ್ರಾಪ್ತವಾಯಿತು ಎಂಬುದಾಗಿ. ಆ ನಂತರದಲ್ಲಿ ಅರ್ಜುನ ಅಧರ್ಮವನ್ನು ಸಾಯಿಸಿ ಧರ್ಮದ ಪತಾಕೆಯನ್ನು ನಿಲ್ಲಿಸ್ತಾನೆ. ಲೋಕಕ್ಕೆಲ್ಲ ಮಂಗಳವಾಗುವ ರೀತಿಯಲ್ಲಿ ಆ ಒಂದು ಕುರುಕ್ಷೇತ್ರದ ಯುದ್ಧ ಅನ್ನೋದು ಪರಿಸಮಾಪ್ತಿಯಾಗ್ತದೆ. ಆದರೆ ಆ ಎಲ್ಲವೂ ಪರಿಸಮಾಪ್ತಿ ಆದ ಮೇಲೆ ಭಗವಂತ ನಮಗೆಲ್ಲರೂ ಕೂಡ ಮಂಗಲವನ್ನು ಮಾಡೋದಕ್ಕೋಸ್ಕರ ಎಲ್ಲ ವಿಧವಾದಂಥ ಈ ಒಂದು ಗೀತಾರೂಪವಾದಂತಹ ವ್ಯವಸ್ಥೆಯನ್ನು ನಮಗೆ ಕಲ್ಪಿಸಿಕೊಟ್ಟಿದ್ದಾನೆ. ಈ ಒಂದು 11ನೇ ಅಧ್ಯಾಯದಲ್ಲಿ ಬರ್ತದೆ. ಸ್ಥಾನೇ ಹೃಷೀಕೇಶೋ ಪ್ರಕೀರ್ತ್ಯ ಜಗತ್ಪ್ರೇಷ್ಯತ್ಯನುಲಜ್ಜತೆ ಚ ರಕ್ಷಾಂಸಿ ಭೀತಾನಿ ದಿಶೋ ದ್ರವಂತಿ ಸರ್ವೇ ನಮಸ್ಯಂತಿ ಚ ಸಿದ್ಧಸಂಗಾಃ. ನೋಡಿ, ರಕ್ಷಾಂಸಿ ಭೀತಾನಿ ದಿಶೋ ದ್ರವಂತಿ, ನಾವೆಲ್ಲರೂ ಕೂಡ ಎಲ್ಲ ವಿಧವಾದಂತಹ ವ್ಯವಸ್ಥೆಗಳಲ್ಲಿ ಸದೃಢವಾಗಿದ್ದರೂ ಕೂಡ ನಮಗೆಲ್ಲರಿಗೂ ಕೂಡ ಒಂದು ರೀತಿಯಾದಂತಹ ಚಿಂತೆ ಅನ್ನೋದು ಪ್ರತಿನಿತ್ಯವೂ ಕೂಡ ಕಾಡ್ತಾ ಇರ್ತದೆ. ಒಂದಲ್ಲ ಒಂದು ರೀತಿಯಲ್ಲಿ ನಾವೆಲ್ಲರೂ ಕೂಡ ಒಂದು ರೀತಿಯಾದಂತಹ ಚಿಂತೆಯಲ್ಲೋ ಅಥವಾ ತೊಂದರೆಯಲ್ಲೋ ಬಳಲ್ತಾ ಇರ್ತೇವೆ. ಆ ಎಲ್ಲ ಚಿಂತೆಗಳನ್ನು ಅಥವಾ ನಮ್ಮ ಬಳಲಿಕೆಯನ್ನು ದೂರ ಮಾಡುವಂಥದ್ದು ಯಾವುದು ಅಂತ ಕೇಳಿದ್ರೆ ಈ ಒಂದು ಭಗವಂತನ ಮಾತುಗಳು. ರಕ್ಷಾಂಸಿ ಭೀತಾನಿ, ಭೀತಗೊಂಡವರನ್ನೆಲ್ಲವನ್ನ ರಕ್ಷಣೆ ಮಾಡುವುದು ಯಾವುದು ಅಂತ ಕೇಳಿದ್ರೆ ಒಂದು ಭಗವದ್ಗೀತೆ. ನಮಗೆಲ್ಲವಿದ್ರೂ ಕೂಡ ಯಾವುದೊಂದು ಆರೋಗ್ಯದಲ್ಲಿ ತೊಂದರೆ ಆಗ್ತದೆ ಅನ್ನುವಂಥ ಭೀತಿ, ಅಥವಾ ಇನ್ನಾವುದೋ ಮಕ್ಕಳು ಸರಿ ದಾರಿಯಲ್ಲಿ ಹೋಗ್ತಾರೆ ಇಲ್ಲ ಅನ್ನುವಂಥ ಭೀತಿ, ಅಥವಾ ನಮಗೆ ಮುಂದೆ ಏನಾಗ್ತದೆ ಅನ್ನುವಂಥ ಭೀತಿ, ಎಲ್ಲ ವಿಧವಾದಂಥ ಚಿಂತೆಗಳು ಕೂಡ ನಮಗೆ ತುಂಬಿಕೊಂಡಿರ್ತದೆ ನಮ್ಮ ಸಂಸಾರದಲ್ಲಿ. ಆದರೆ ಅದನ್ನೆಲ್ಲವನ್ನು ದೂರ ಮಾಡುವಂಥದ್ದು ಭಗವಂತನ ಈ ಒಂದು ಗೀತಾರೂಪವಾದಂಥ ಮಾತುಗಳು. ಇದನ್ನು ಹಿರಿಯರು ಹೇಳಿದಾಗೆ ನಾವು ಪ್ರತಿನಿತ್ಯವೂ ಕೂಡ ಓದ್ತಾ ಹೋದರೆ ನಮ್ಮ ಜೀವನದಲ್ಲಿ ಬರುವಂಥ ಎಂಥ ಕ್ಲಿಷ್ಟಕರವಾದಂಥ ಸನ್ನಿವೇಶಗಳಿದ್ದರೂ ಕೂಡ ನಾವು ಅದನ್ನು ದಾಟಬಹುದು. ಭವಸಾಗರವನ್ನು ದಾಟುವುದಕ್ಕೆ ಈ ಒಂದು ಗೀತೆಯನ್ನು ನಮಗೆ ಉಪಕಾರ ಆಗಿರ್ತದೆ. ಎಂಥ ಸಂದರ್ಭದಲ್ಲಿಯೂ ಕೂಡ ನಮ್ಮ ಕ್ಲಿಷ್ಟಕರವಾದಂಥ ಸನ್ನಿವೇಶದಲ್ಲೂ ಕೂಡ ನಾವು ಹೇಗೆ ಯೋಚನೆಯನ್ನು ಮಾಡಬೇಕು ಎಂಬಂಥ ಬುದ್ಧಿ ಶಕ್ತಿಯನ್ನು ನಮಗೆ ನೀಡುವಂಥದ್ದು ಈ ಒಂದು ಗೀತೆ. ಅರ್ಜುನ ಹೇಗೆ ಖಿನ್ನತೆಗೆ ಒಳಗಾದನು, ಪುನಃ ಎದ್ದುಕೊಂಡು ಧರ್ಮದ ರಕ್ಷಣೆಯನ್ನು ಮಾಡಿದನು, ನಾವು ಕೂಡ ಹಾಗೆ ನಮ್ಮ ಬದುಕಿನಲ್ಲಿ ಬರುವಂಥ ಎಲ್ಲ ವಿಧವಾದಂಥ ತೊಂದರೆಗಳನ್ನು ದೂರ ಮಾಡಿಕೊಂಡು ಬದುಕಿನಲ್ಲಿ ಸಾರ್ಥಕತೆಯನ್ನು ಕಾಣಿಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಡುವಂಥದ್ದು ಈ ಒಂದು ಗೀತೆ. ಭಗವದ್ಗೀತೆ ಇದೆ, ನಮಗೆ ಯಾವ ತೊಂದರೆ ಬರೋದಿಲ್ಲ ಅಂತ ಯೋಚನೆ ಮಾಡಿದರೆ ಸಾಧ್ಯ ಆಗೋದಿಲ್ಲ. ಕಾಡಿನ ರಾಜ ನಾನು ಅಂತ ಹುಲಿ ತಿಳಿದುಕೊಂಡು ಮಲ್ಕೊಂಡಿದ್ರೆ ಯಾವ ಪ್ರಾಣಿಯೂ ಕೂಡ ಹೋಗಿ ಹುಲಿಯ ಬಾಯಲ್ಲಿ ಬೀಳೋದಿಲ್ಲ. ಹುಲಿಗೆ ಹೊಟ್ಟೆ ತುಂಬಬೇಕು ಅಂತ ಅಂದ್ರೆ ಅದು ಬೇಟೆನಾಡಬೇಕು. ನಾವು ಕೂಡ ನಮ್ಮ ಬದುಕಿನಲ್ಲಿ ನೆಮ್ಮದಿಯನ್ನು ಕಾಣಬೇಕು, ನಮ್ಮ ಬದುಕನ್ನು ಹೇಗೆ ಸಾಗಿಸಬೇಕು, ನಮ್ಮ ಬದುಕಿನಲ್ಲಿ ಯಾವುದು ಮಾಡಿದರೆ ಸರಿ ಎಂಬುದಾಗಿ ನಾವು ತಿಳಿದುಕೊಳ್ಳಬೇಕು ಅಂತ ಆದರೆ ನಾವು ಅಧ್ಯಯನವನ್ನು ಮಾಡಬೇಕು, ಭಗವದ್ಗೀತೆಯನ್ನು ಓದಬೇಕು. ನಮ್ಮ ಮನೆ ಹಲವಾರು ಭಗವದ್ಗೀತಾ ಪುಸ್ತಕ ಇದೆ ಅಂತ ಹೇಳಿದ್ರೆ ಅದು ಸಾಧ್ಯ ಆಗೋದಿಲ್ಲ. ಭಗವದ್ಗೀತೆ ಅಧ್ಯಯನವನ್ನು ಮಾಡಬೇಕು. ಹಾಗಾದಾಗ ಮಾತ್ರ ನಮ್ಮ ಬದುಕಿನಲ್ಲಿ ಯಾವುದು ಮಾಡಿದರೆ ಸರಿ, ಯಾವುದು ಮಾಡಿದರೆ ತಪ್ಪು ಅನ್ನುವಂತಹ ಯೋಚನೆ ನಮಗೆ ಬರಲಿಕ್ಕೆ ಪ್ರಾರಂಭ ಆಗ್ತದೆ.
ಎಲ್ಲ ವಿಧವಾದಂಥ ಬಂಧುಗಳನ್ನು ಅಥವಾ ರಾಜ್ಯವನ್ನು ಎಲ್ಲವನ್ನ ಕಳೆದುಕೊಂಡು ಮೊದಲು ಹಠಮಾರಿತನದಿಂದ ಯಾವುದನ್ನು ಕೂಡ ಧರ್ಮಯುತವಾಗಿ ಪಾಂಡವರಿಗೆ ನೀಡದೆ ಯುದ್ಧ ಸಂಘಟನೆ ಆಗುವುದಕ್ಕೆ ಕಾರಣನಾದಂಥ ದುರ್ಯೋಧನ ಕೊನೆಯಲ್ಲಿ ಎಲ್ಲವೂ ಕಳೆದುಕೊಂಡ ಮೇಲೆ ಹೇಳ್ತಾನೆ, ಜಾನಾಮಿ ಧರ್ಮಂ ನಚಮೇ ಪ್ರವೃತ್ತಿ ಜಾನಾಮ್ಯ ಧರ್ಮಂ ನಚಮೇ ನಿವೃತ್ತಿ. ಭಗವಂತ, ಜಾನಾಮಿ ಧರ್ಮಂ, ಧರ್ಮ ಯಾವುದು ಅಂತ ನನಗೆ ತಿಳಿದಿತ್ತು, ಆದರೆ ಅದರಲ್ಲಿ ಪ್ರವರ್ತನೆ ಆಗೋದಕ್ಕೆ ನನಗೆ ಮನಸ್ಸೇ ಬರಲಿಲ್ಲ, ಧರ್ಮದ ದಾರಿಯಲ್ಲಿ ನಡೆಯೋದಕ್ಕೆ ನಾನು ಮನಸ್ಸು ಮಾಡಲಿಲ್ಲ. ಜಾನಾಮ್ಯ ಧರ್ಮಂ ನಚಮೇ ನಿವೃತ್ತಿ, ಅಧರ್ಮ ಯಾವುದು ಅಂತ ನನಗೆ ತಿಳಿದಿತ್ತು, ಆದರೆ ಅದನ್ನು ಬಿಡೋದಕ್ಕೂ ಕೂಡ ನನಗೆ ಮನಸ್ಸು ಬರಲಿಲ್ಲ. ಹಾಗಾಗಿ ನಾನು ಈ ಪರಿಸ್ಥಿತಿಗೆ ಬಂದು ನಿಂತಿದ್ದೇನೆ ಎಂಬುದಾಗಿ ಕೊನೆಯಲ್ಲಿ ಹೇಳ್ತಾನೆ ದುರ್ಯೋಧನ. ಅಂದರೆ ನಾವು ಕೂಡ ನಮ್ಮ ಬದುಕಿನಲ್ಲಿ ಯಾವುದನ್ನು ಮಾಡಬೇಕು, ಯಾವುದನ್ನು ಮಾಡಿದ್ರೆ ನಮ್ಮ ಬದುಕಿಗೆ ಅಥವಾ ನಮ್ಮ ಸಮಾಜಕ್ಕೂ ಅಥವಾ ನಮ್ಮ ಕುಟುಂಬಕ್ಕೆ ಒಳ್ಳೆಯದಾಗ್ತದೆ ಎಂಬುದಾಗಿ ಯೋಚನೆಯನ್ನು ಮಾಡಬೇಕು. ನಾವೆಲ್ಲರೂ ಕೂಡ ಸ್ವಾರ್ಥವಾದಂತಹ ಪ್ರಪಂಚದಲ್ಲಿ ಗಳಿಕೆಯನ್ನು ಮಾಡ್ತಾ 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 ಸಮಾಜಕ್ಕೂ ಅಥವಾ ನಮ್ಮ ಕುಟುಂಬಕ್ಕೂ ಏನನ್ನು ಕೊಡಬೇಕಾಗಿತ್ತು, ನಮ್ಮ ಮಕ್ಕಳಿಗೆ ಏನನ್ನು ಕೊಡಬೇಕಾಗಿತ್ತು ಅದನ್ನು ಕೊಡ್ತಾ ಇಲ್ಲ. ನಮ್ಮ ಮನಸ್ಸು ಅನ್ನೋದು ಸಂಕುಚಿತವಾಗಿ ಯೋಚನೆ ಮಾಡೋದಕ್ಕೆ ಪ್ರಾರಂಭ ಮಾಡಿದೆ. ವಿಶಾಲವಾದಂತಹ ಮನೋಭಾವದಿಂದ ಯೋಚನೆ ಮಾಡಿದಾಗ ಲೋಕಕ್ಕೆ ಮಂಗಲ ಆಗುತ್ತದೆ ಅಥವಾ ನಮ್ಮ ಕುಟುಂಬಕ್ಕೂ ಕೂಡ ಒಳಿತಾಗ್ತದೆ. ಆ ರೀತಿಯಲ್ಲಿ ನಮ್ಮ ದೃಷ್ಟಿಕೋನ ಅನ್ನೋದು ವಿಸ್ತಾರ ಆಗಬೇಕು. ಮನುಷ್ಯನ ಬದುಕು ಅನ್ನೋದು ಸಂಕುಚಿತ ಆಗ್ತಾ ಇದೆ. ಒಂದು ಹಳ್ಳಿಯನ್ನು ಅಥವಾ ಒಂದು ಮನೆಯನ್ನು ನಾವು ತೆಗೆದುಕೊಂಡಾಗ ಕಾಣುತ್ತದೆ, ಎಲ್ಲವೂ ಕೂಡ ಈಗ ವಿಭಕ್ತ ಕುಟುಂಬ ಆಗಿದೆ. ಅವಿಭಕ್ತ ಕುಟುಂಬ ಅನ್ನೋದು ಎಲ್ಲೂ ಇಲ್ಲ. ಕೊನೆಯದಾಗಿ ಊರಿನಲ್ಲಿರುವಂತಹ ಒಂದೊಂದು ಊರಿನಲ್ಲಿರುವಂತಹ ಒಂದಿಷ್ಟು ಕುಟುಂಬಗಳಾದರೂ ಒಂದು ಕಾರ್ಯದಲ್ಲಿ ಕೈ ಜೋಡಿಸಿ ಎಲ್ಲರೂ ಕೂಡ ಸೇರಿಕೊಂಡು ಮಾಡಿದಾಗ ಆ ಮನಸ್ಸು ಕೂಡ ಒಂದಾಗುತ್ತದೆ, ಪರಸ್ಪರ ಸಹಕಾರ ಮನೋಭಾವ ಬೆಳೀತದೆ. ನಾವು ಅದನ್ನೆಲ್ಲ ಬಿಟ್ಟುಕೊಂಡು ಸಂಕುಚಿತ ಭಾವನೆಯಿಂದ ನನ್ನದು ನನ್ನವನೆಂಬಂತಹ ವಿಚಾರದೊಂದಿಗೆ ನಮ್ಮ ಬದುಕನ್ನು ಕಟ್ಟಿಕೊಳ್ತಾ ಸಾಗುತ್ತಾ ಇದ್ದೇವೆ. ಎಷ್ಟು ಕಾಲಗಳವರೆಗೆ ಈ ಒಂದು ಬದುಕು ಅನ್ನೋದು ಸಾಗೀತು. ಒಂದಿಷ್ಟು ತಲೆಮಾರಿಲ್ಲ ಇರುವ ತನಕ ಈ ಒಂದು ಸಂಕುಚಿತ ಮನೋಭಾವದಿಂದ ಬೆಳೆದು ಬಂದಂಥವ್ರು ಮುಂದೆ ಹೋದರೆ ಅಷ್ಟೇ ವರ್ಷಗಳವರ ಬದುಕು ಅನ್ನೋದು ಆದೀತು. ವಿಶಾಲಾಗಿ ಯೋಚನೆ ಮಾಡ್ತಾ ವಸುದೈವ ಕುಟುಂಬಕಂ ಎಂಬಂತಹ ಯೋಚನೆಯಲ್ಲಿ ನಾವೆಲ್ಲರೂ ಕೂಡ ಒಂದು, ನಾವೆಲ್ಲರೂ ಕೂಡ ಒಂದಾಗಿ ಸಾಗಬೇಕು ಎಂಬಂತಹ ಯೋಚನೆ ನಮಗೆ ಬರಬೇಕು. ಇದು ಒಂದು ವ್ಯವಸ್ಥೆಗಳಲ್ಲ, ಎಲ್ಲ ವ್ಯವಸ್ಥೆಗಳಲ್ಲೂ ಕೂಡ ಈ ಒಂದು ರೀತಿಯಾದಂತಹ ಮನಸ್ಥಿತಿ ಬರಬೇಕು. ಹಾಗೆ ಬಂದಾಗ ಮಾತ್ರ ಒಂದು ಊರು ಅಥವಾ ಒಂದು ಮನೆ ಅಥವಾ ಒಂದು ಗ್ರಾಮ ಅನ್ನೋದು ಸಮೃದ್ಧವಾಗಿ ಸಾಗುತ್ತದೆ. ಆ ಎಲ್ಲ ಬುದ್ಧಿಶಕ್ತಿಯನ್ನು ಕೊಡುವಂಥವನು ಯಾರು ಅಂತ ಕೇಳಿದ್ರೆ ಭಗವಂತ. ಆ ರೀತಿಯಾಗಿ ಯೋಚನೆ ಮಾಡುವಂಥ ಶಕ್ತಿಯನ್ನು ಕೊಡುವಂಥದ್ದು ಭಗವದ್ಗೀತೆ, ಆ ಭಗವಂತನ ಮಾತುಗಳು. ಮೂಕಂ ಕರೋತಿ ವಾಚಾಲಂ ಪಂಗುಂ ಲಂಘಯತೆ ಗಿರಿಂ ಯತ್ಕೃಪಾತಮಹಂ ವಂದೇ ಪರಮಾನಂದ ಮಾಧವಂ. ಮೂಕಂ ಕರೋತಿ ವಾಚಾಲಂ ಅಂದರೆ ಮಾತೇ ಬರದಿದ್ದವನನ್ನು ವಾಚಾಳಿಯನ್ನಾಗಿ ಮಾಡುವಂಥ ಶಕ್ತಿ, ಕುಂಟನನ್ನ ಎತ್ತರವಾದಂತಹ ಪರ್ವತಕ್ಕೇರಿಸುವಂತಹ ಶಕ್ತಿ, ಅಂತಹ ಪರಮಾನಂದವಾದಂತಹ ಶಕ್ತಿಯುಳ್ಳಂತಹ ಮಾಧವನ ಪಾದಾರವಿಂದಗಳನ್ನು ನಮಸ್ಕರಿಸುವಂಥದ್ದು ನಮ್ಮ ಕರ್ತವ್ಯ ಆಗಬೇಕು.
ಹಿರಿಯರು ಹೇಳಿದ ಹಾಗೆ ಒಂದಿಷ್ಟು ವ್ಯವಸ್ಥೆಗಳು ನಮ್ಮ ಸಮಾಜದಲ್ಲಿ ಈಗ ಹಾಸ್ಯಾಸ್ಪದ ಆಗ್ತಾ ಇದೆ. ಆಸ್ಪತ್ರೆಗಳು ಅಥವಾ ಇನ್ನಾವುದೋ ಸಾಮಾಜಿಕ ಕ್ಷೇತ್ರಗಳಲ್ಲೂ ನಾವು ಹೊರಗಡೆಯಲ್ಲಿ ನಮ್ಮದಾದಂಥ ಒಂದಿಷ್ಟು ಆಚಾರ ವಿಚಾರಗಳನ್ನು ಮಾಡಿಕೊಂಡು ಹೋದರೆ ಜನ ನಗೆಯಾಡ್ತಾರೆ ಎಂಬುದಾಗಿ ನಾವು ಒಂದಿಷ್ಟು ಅದನ್ನು ಸಂಕುಚಿತಗೊಳಿಸ್ತಾ ಇದ್ದೇವೆ. ಬೇರೆ ಬೇರೆ ವರ್ಗದವರವರ ಯಾವ ವ್ಯವಸ್ಥೆಗಳನ್ನು ಕೂಡ ಸಮಾಜಕ್ಕೆ ಹೊರಗಡೆಯಲ್ಲಿ ಬರಬೇಕಾದರೆ ಸಂಕುಚಿತಗೊಳಿಸೋದಿಲ್ಲ. ವಿಶೇಷವಾದಂತಹ ಜ್ಞಾನವುಳ್ಳಂಥ ನಾವೇ ಅದನ್ನು ಕಡಿಮೆ ಮಾಡಿಕೊಳ್ತಾ ಇದ್ದೇವೆ. ಪ್ರತಿನಿತ್ಯ ಕೂಡ ಭಜನೆ ಮಾಡೋದಿಲ್ಲ, ಭಗವದ್ಗೀತೆಯನ್ನು ಓದೋದಿಲ್ಲ, ಭಸ್ಮಧಾರಣೆಯನ್ನು ಮಾಡೋದಿಲ್ಲ, ಗಾಯತ್ರಿ ಜಪವನ್ನು ಮಾಡೋದಿಲ್ಲ. ಆದರೆ ಇದನ್ನೆಲ್ಲವನ್ನು ನಾವು ಪಾಲಿಸಿಕೊಂಡು ಬಂದಾಗ ನಮ್ಮೆಲ್ಲರ ಮನೆಗಳಲ್ಲಿ ಸುಖ, ಶಾಂತಿ, ನೆಮ್ಮದಿ ಅನ್ನೋದು ಸದಾಕಾಲ ಇರ್ತದೆ. ನಾವೆಲ್ಲರೂ ಕೂಡ ಯೋಚನೆ ಮಾಡಬೇಕಾದದಿಷ್ಟೇ. ಸಂಬಂಧಗಳಲ್ಲಿ ಮೂರು ವಿಧವಾದಂಥ ಸಂಬಂಧಗಳಿರ್ತದಂತೆ. ಒಂದು ಕೈ ಕೊಡೋ ಸಂಬಂಧ, ಇನ್ನೊಂದು ಕೈ ಬಿಡುವ ಸಂಬಂಧ, ಇನ್ನೊಂದು ಕೈ ಹಿಡಿಯುವ ಸಂಬಂಧ. ಮಾತೆಯರು ಎಲ್ಲರ ಮನೆಯಲ್ಲಿದೆ, ನಮ್ಮ ಮನೆಯಲ್ಲಿ ಇರಬೇಕು ಎಂಬುದಾಗಿ ಎಲ್ಲರೂ ಕೂಡ ಯೋಚನೆಯನ್ನು ಮಾಡಿಕೊಂಡು ಒಂದಿಷ್ಟು ಆಧುನಿಕ ವ್ಯವಸ್ಥೆಗಳಿಗೆ ಸಂಬಂಧಪಟ್ಟಂಥ ಎಲ್ಲ ವಿಧವಾದಂಥ ವ್ಯವಸ್ಥೆಗಳನ್ನು ಅಳವಡಿಸಿಕೊಡ್ತೀರಿ. ಅದಕ್ಕೆ ಸಹಜವಾಗಿ ಗೃಹಸ್ಥರು ಕೂಡ ಪೂರಕವಾಗಿ ಕೆಲಸವನ್ನು ಮಾಡ್ತಾರೆ. ಜನರು ಬಂದಾಗ ತುಂಬ ಸೆಕೆ ಆಗ್ತದೆ ಎಂಬುದಾಗಿ ತಿರುಗುವ ಪಂಕವನ್ನು, ಫ್ಯಾನನ್ನು ಅಳವಡಿಸಿಕೊಂಡಿರ್ತಾರೆ. ಈಗಿನ ಕಾಲದಲ್ಲಿ ರುಬ್ಬುವ ಯಂತ್ರ, ಮಿಕ್ಸರ್ ಗ್ರೈಂಡರ್ ಇರ್ತದೆ. ಅಥವಾ ಮನೆಯಲ್ಲಿ ಮಕ್ಕಳು ತುಂಬ ಇದ್ದಾರೆ, ಬಟ್ಟೆಯನ್ನು ದಿವಸ ತೊಳೆಯೋದು ಕಷ್ಟ ಎಂಬುದಾಗಿ ವಾಷಿಂಗ್ ಮಿಷನ್ ಅಂತ ಹೇಳ್ತೇವೆ, ಅದನ್ನು ಇಟ್ಕೊಳ್ತೀರಿ. ಇದೆಲ್ಲವೂ ಕೂಡ ಯಾವತ್ತಿದ್ರೂ ಕೂಡ ಕೈ ಕೊಡೋ ಸಂಬಂಧ. ತುಂಬ ಜನ ಬಂದಿರ್ತಾರೆ, ಸ್ವಲ್ಪ ಜಾಸ್ತಿ ಅಕ್ಕಿಯನ್ನು ಹಾಕಿ ಬೇಯಿಸಲಿಕ್ಕೆ ಪ್ರಯತ್ನ ಮಾಡ್ತೀರಿ, ಆವಾಗ ತಿರುಗೋದೇ ಇಲ್ಲ. ದಿವಸ ತಿರುಗ್ತಿತ್ತು, ಇವತ್ತೇನಾಗಿದೆ ಹಣೆ ಬಾರ ಅಂತ ಒಳ್ಳೆಗೆ ಹೋಗಿ ರುಬ್ಬ ಯಂತ್ರಕ್ಕೆ ಹೋಗಿ ಮತ್ತೆ ಪುನಃ ಬೀಸ್ತೀರಿ. ಇದು ಯಾವತ್ತಿದ್ರೂ ಕೈ ಕೊಡೋ ಸಂಬಂಧನೇ. ಇನ್ನು ಕೈ ಬಿಡೋ ಸಂಬಂಧ ಒಂದಿಷ್ಟಿದೆ. ಒಬ್ಬ ಮನುಷ್ಯನಲ್ಲಿ ಆರ್ಥಿಕವಾದಂತಹ ಸಂಪತ್ತು ಅಥವಾ ದೈಹಿಕವಾದಂತಹ ಸದೃಢತೆ ಅಥವಾ ಸಾಮಾಜಿಕವಾಗಿ ಹತ್ತಾರು ಜನರಿಗೆ ಅವನು ಬೇಕಾದಾಗ ಎಲ್ಲರೂ ಕೂಡ ಅವನ ಜೊತೆಯಲ್ಲಿದ್ದುಕೊಂಡು ಸದಾಕಾಲ ನಗನಗ್ತಾ ಮಾತನಾಡಿಸ್ತಾ ಇರ್ತಾರೆ. ಯಾವಾಗ ಆತ ಆರ್ಥಿಕವಾಗಿ ಬಲಹೀನನಾಗಿ ಶರೀರದಲ್ಲಿ ಸ್ವಲ್ಪ ವಿಕಲಾಂಗವೋ ಅಥವಾ ಇನ್ನಾವುದೋ ತೊಂದರೆಗಳು ಬಂದಾಗ ಯಾರೂ ಕೂಡ ಅವನತ್ತ ನೋಡೋದಿಲ್ಲ. ಸಹಜವಾಗಿ ಮುಪ್ಪು ಬಂದಾಗ ಮಕ್ಕಳು ಕೂಡ ತಂದೆ ತಾಯಿಯರನ್ನ ಕಾಳದಿಂದ ನೋಡೋದಿಲ್ಲ. ಎಲ್ಲರೂ ಕೂಡ ಮುಖವನ್ನು ತಿರುಗಿಸ್ಕೊಂಡು ಹೋಗ್ತಾರೆ. ಇದು ಯಾವತ್ತಿದ್ರೂ ಕೂಡ ಕೈ ಬಿಡುವ ಸಂಬಂಧ. ಕೈ ಹಿಡಿಯುವ ಸಂಬಂಧ ಯಾವುದು ಅಂತ ಕೇಳಿದ್ರೆ ಭಗವಂತನ ಸಂಬಂಧ. ತೇನ ವಿನಾ ತೃಣಮಪಿ ನ ಚಲತಿ. ನಾವೆಲ್ಲರೂ ಕೂಡ ನಾನು ಬದುಕಿನಲ್ಲಿ ಏನನ್ನೋ ಸಾಧನೆಯನ್ನು ಮಾಡಿದ್ದೇನೆ, ನಾನು ಗಳಿಸಿದ್ದೇನೆ ಎಂಬುದಾಗಿ ಯೋಚನೆಯನ್ನು ಮಾಡ್ತಾ ಇರ್ತೇವೆ. ಆದರೆ ಭಗವಂತನ ಅನುಗ್ರಹ ಇದ್ದರೆ ಎಲ್ಲವೂ ಕೂಡ ನಮಗೆ ಆದಿಂದ ಅಂತ್ಯದವರೆಗೂ ಕೂಡ ಸದಾಕಾಲ ಎಲ್ಲವೂ ಕೂಡ ಒದಗಿ ಬರ್ತದೆ. ಹಾಗಾಗಿ ಆ ಒಂದು ಕೈ ಹಿಡಿಯುವ ಸಂಬಂಧ ಏನಿದೆಯಲ್ಲ ಭಗವಂತನ ಸಂಬಂಧ, ಆ ಸಂಬಂಧ ನಾವು ಹೆಚ್ಚೆಚ್ಚಾಗಿ ಬೆಳೆಸಬೇಕು. ಅದು ಯಾವ ದೃಷ್ಟಿಯಲ್ಲಿ ಅಂತ ಕೇಳಿದ್ರೆ, ಯಾವ ರೀತಿಯಲ್ಲಿ ಅಂತ ಕೇಳಿದ್ರೆ, ಪ್ರತಿನಿತ್ಯ ಕೂಡ ನಮ್ಮ ಮನೆಗಳಲ್ಲಿ ನಾವು ಭಗವದ್ಗೀತೆ ಪಠಣನ ಮಾಡುವುದರ ಜೊತೆಯಲ್ಲಿ ಅಥವಾ ಶ್ರೀಗಳವರ ಆದೇಶದಂತೆ ಶಂಕರಾಚಾರ್ಯರ ಸ್ತೋತ್ರಗಳನ್ನು ಪಠಣ ಮಾಡ್ತಾ ಆ ಒಂದು ದೇವತಾ ಸಂಬಂಧ ಹೆಚ್ಚೆಚ್ಚು ಬೆಳೆಸಿದಾಗ ನಮ್ಮ ಬದುಕಿನಲ್ಲಿ ಸುಖ, ಶಾಂತಿ, ನೆಮ್ಮದಿ ಎಲ್ಲ ವಿಧವಾದಂತಹ ಸಂಪತ್ತುಗಳು ಕೂಡ ಪ್ರಾಪ್ತ ಆಗ್ತದೆ.
ಅದನ್ನು ನಾವು ಹೆಚ್ಚೆಚ್ಚು ರೀತಿಯಲ್ಲಿ ಅಳವಡಿಸಿಕೊಳ್ಳಬೇಕಾದದ್ದು ನಮ್ಮ ಆದ್ಯ ಕರ್ತವ್ಯ. ಆ ದೃಷ್ಟಿಕೋನವನ್ನು ಇಟ್ಟುಕೊಂಡು ಈ ಒಂದು ಭಗವದ್ಗೀತಾ ಅಭಿಯಾನ ಅನ್ನೋದು ಪ್ರಾರಂಭ ಆಗಿ ಇಲ್ಲಿಯವರೆಗೂ ಕೂಡ ನಡೆದುಕೊಂಡು ಬರ್ತಾ ಇದೆ. ಆ ಧರ್ಮಪೀಠದಲ್ಲಿ ಕುಳಿತಿರುವಂತಹ ಶ್ರೀಗಳು ಜೊತೆಗೆ ಅವರ ಸತ್ಕರಕಮಲ ಸಂಜಾತರಾದಂತಹ ಆನಂದ ಬೋಧೇಂದ್ರ ಸ್ವಾಮಿಗಳ ಆದೇಶದಂತೆ ನಾವೆಲ್ಲರೂ ಕೂಡ ಒಂದು ಭಗವದ್ಗೀತಾ ಅಭಿಯಾನದಲ್ಲಿ ಪಾಲ್ಗೊಂಡು ಆ ಭಗವಂತನ ಸ್ತುತಿಯನ್ನು 7 ದಿವಸಗಳವರೆಗೆ ಮಾಡಿದ್ದೇವೆ. ಭಗವದ್ಗೀತಾ ಕಿಂಚಿದೀತ ಗಂಗಾಜಲವ ಕಣಿಕಾಪೀತ. ಒಬ್ಬ ಮನುಷ್ಯ ಭಗವದ್ಗೀತೆಯನ್ನು ಸ್ವಲ್ಪ ಮಟ್ಟಿಗೆ ಆದರೂ ತಿಳಿದುಕೊಳ್ಳಬೇಕಂತೆ, ಗಂಗಾಜಲವನ್ನು ಸ್ವಲ್ಪ ಆದರೂ ಕುಡಿಯಬೇಕಂತೆ, ಹರಿಯ ನಾಮಸ್ಮರಣೆಯನ್ನು ಜೀವನದಲ್ಲಿ ಒಮ್ಮೆ ಆದರೂ ಮಾಡಬೇಕಂತೆ. ಹಾಗೆ ಮಾಡಿದ ಅಂತಾದರೆ ಅವನ ಬದುಕು ಅನ್ನೋದು ಪುನೀತ ಆಗ್ತದೆ ಎಂಬುದಾಗಿ. ಬೆಳಗಿನಿಂದ ಆರಂಭಿಸಿ ಸಾಯಂಕಾಲದವರೆಗೆ ಸಾವಿರಾರು ಪಾಪಗಳನ್ನು ನಾವು ಪ್ರತಿನಿತ್ಯ ಕೂಡ ಮಾಡ್ತಾ ಇರ್ತೇವೆ. ನಡೆದಾಡುವಾಗ ಯಾವುದೊಂದು ಜೀವ ನಮ್ಮ ಕಾಲಡಿಯಲ್ಲಿ ಸಿಕ್ಕು ಸತ್ತು ಹೋಗಿಬಿಡ್ತದೆ, ಅದೊಂದು ಪಾಪ. ಅಥವಾ ಇನ್ನಾವುದೋ ನಮ್ಮ ಬದುಕಿನ ಕಟ್ಟಿಕೊಳ್ಳುವ ಭರದಲ್ಲಿ ಇನ್ನಾವುದೋ ಜೀವಿಯ ಬದುಕನ್ನು ನಾವು ನಾಶ ಮಾಡಿಬಿಡ್ತೇವೆ, ಅದೊಂದು ಪಾಪ. ಎಲ್ಲ ಪಾಪಗಳನ್ನು ದೂರ ಮಾಡುವಂಥದ್ದು ಯಾವುದು ಅಂತ ಕೇಳಿದ್ರೆ ಭಗವಂತನ ಗುಣಕೀರ್ತನೆಗಳು, ಆ ಹರಿಯ ನಾಮಸ್ಮರಣೆ. ಅದನ್ನು ನಾವು ಸದಾಕಾಲ ಮಾಡ್ತಾ ಹೋದಾಗ ನಮ್ಮ ಜನ್ಮ ಜನ್ಮಾಂತರದ ಪಾಪಗಳೆಲ್ಲವೂ ಕೂಡ ದೂರವಾಗಿ ನಮ್ಮ ಬದುಕಿನಲ್ಲಿ ಒಂದು ಅರ್ಥ ಅನ್ನೋದು ಬರ್ತದೆ. ಮನುಷ್ಯನ ಬದುಕು ಅನ್ನೋದು ಪ್ರಾಣಿಗಳ ಬದುಕು ಹಾಗಲ್ಲ. ವಿಶೇಷವಾದಂತಹ ಜ್ಞಾನವನ್ನು ಭಗವಂತ ನಮಗೆ ಕೊಟ್ಟಿದ್ದಾನೆ. ಮನುಷ್ಯ ನೀನು ಹೀಗೆ ಮಾಡಿದರೆ ಸರಿ, ಹೀಗೆ ಮಾಡಿದರೆ ತಪ್ಪು ಅನ್ನುವಂತಹ ಯೋಚನೆ ಮಾಡುವಂಥ ಶಕ್ತಿಯನ್ನು ಭಗವಂತ ಕೊಟ್ಟಿದ್ದಾನೆ. ಆ ಒಂದು ಯೋಚನಾ ಶಕ್ತಿಯನ್ನು ಸರಿಯಾಗಿ ಬಳಸಿಕೊಂಡು ನಾವು ಧರ್ಮದ ಹಾದಿಯಲ್ಲಿ ನಡೆಯಬೇಕು. ಹಾಗಾದಾಗ ಮೊದಲೇ ಹೇಳಿರುವ ಹಾಗೆ ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಆ ಗುರುಗಳ ಏನು ಆದೇಶ ಇದೆಯೋ ಆ ಒಂದು ಆದೇಶಕ್ಕೆ ನಾವು ತಲೆಬಾಗಿ ಧರ್ಮದ ಹಾದಿಯಲ್ಲಿ ನಡೆದಾಗ ನಮ್ಮ ಬದುಕಿಗೆ ಎಲ್ಲವೂ ಕೂಡ ಪ್ರಾಪ್ತವಾಗುತ್ತದೆ. ಇಲ್ಲದೆ ಹೋದರೆ ಏನನ್ನೋ ಗಳಿಸಿದಂಥ ನಾವು ಕ್ಷಣಕಾಲದಲ್ಲಿ ಏನು ಇಲ್ಲದ ಹಾಗಾಗಿ ಹೋಗುತ್ತೇವೆ. ಆ ನಾವು ಎಲ್ಲವನ್ನ ಗಳಿಸಿಕೊಂಡು ನಮ್ಮ ಆರೋಗ್ಯ ಅಥವಾ ನಮಗೆ ಇನ್ನಾವುದೋ ತೊಂದರೆ ಬಂತು ಅಂತಾದರೆ ನಮ್ಮ ಮನಸ್ಸಿಗೆ ಅನ್ನೋ ನೆಮ್ಮದಿ ಅನ್ನೋದು ಯಾವ ಕಾಲಕ್ಕೂ ಕೂಡ ಇರೋದಿಲ್ಲ. ಹಾಗಾಗಿ ಆ ಭಗವಂತನ ಗುಣಕೀರ್ತನೆಯನ್ನು ಮಾಡ್ತಾ ಬದುಕಿನಲ್ಲಿ ಏನನ್ನು ಗಳಿಸಿದ್ದೇವೋ ಅದನ್ನು ಸಾರ್ಥಕವಾಗಿಸಿಕೊಳ್ಳುವುದರ ಜೊತೆಯಲ್ಲಿ ಮುಂದೆ ಕೂಡ ನಮ್ಮ ಬದುಕು ಅನ್ನೋದು ಸುಖ ಸಮೃದ್ಧವಾಗಿ ಸಾಗಬೇಕು ಅಂತಾದರೆ ಭಗವಂತನ ಗುಣಕೀರ್ತನೆ ಇದೇ ರೀತಿಯಾಗಿ ನಾವು ಮುಂದುವರಿಸ್ತಾ ಹೋಗಬೇಕು. ಆ ರೀತಿಯಲ್ಲಿ ನಾವೆಲ್ಲರೂ ಕೂಡ ಸೇರಿಕೊಂಡು 7 ದಿವಸಗಳ ಕಾಲ ಈ ಒಂದು ಯಥಾಶಕ್ತಿಯಾದಂತಹ ಭಗವದ್ಗೀತಾ ಪಠಣವನ್ನು ಮಾಡಿದ್ದೇವೆ. ಹಾಗಾಗಿ ಆ ಶ್ರೀಕೃಷ್ಣ ಪರಮಾತ್ಮನಲ್ಲಿ ಗುರು ಪರಂಪರೆಯಲ್ಲಿ ನಮ್ಮೆಲ್ಲರ ಪ್ರಾರ್ಥನೆ ಏನು ಅಂತ ಕೇಳಿದರೆ, 7 ದಿವಸಗಳ ಕಾಲದಲ್ಲಿ ನಾವು ಮಾಡಿರುವಂತಹ ಪಠಣದಲ್ಲಿ ಯಾವುದೇ ವಿಧವಾದಂತಹ ಅಕ್ಷರ ದೋಷಗಳಾಗಿದ್ದರೂ ಕೂಡ ಅದನ್ನೆಲ್ಲ ಆ ಭಗವಂತ ಮನ್ನಿಸಿ ಮುಂದಿನ ದಿವಸಗಳಲ್ಲಿ ನಮಗೆಲ್ಲರಿಗೂ ಕೂಡ ಒಳ್ಳೆಯದಾದಂತಹ ಶಕ್ತಿ, ಆ ಒಂದು ಬುದ್ಧಿ ಜೊತೆಗೆ ವಿಶೇಷವಾದಂತಹ ಬದುಕಿನಲ್ಲಿ ನೆಮ್ಮದಿಯನ್ನು ಕರುಣಿಸುವುದರ ಜೊತೆಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವೆಲ್ಲರೂ ಕೂಡ ಸೇರಿಕೊಂಡು ಆ ಭಗವದ್ಗೀತಾ ಪಠಣವನ್ನು, ಭಗವದ್ಗೀತಾ ಅಭಿಯಾನವನ್ನು ಇನ್ನೂ ಚೆನ್ನಾಗಿ ನಡೆಸೋಣ, ಗುರುವಿನ ಅನುಗ್ರಹಕ್ಕೆ ಪಾತ್ರರಾಗೋಣ ಅನ್ನುವಂತಹ ವಿನಂತಿಯನ್ನು ತಮ್ಮೆಲ್ಲರೂ ಕೂಡ ಮಾಡಿಕೊಳ್ತಾ ಇನ್ನೊಂದು ವಿಶೇಷವಾದಂಥ ಏನು ನಿವೇದನೆ ಅಂತ ಕೇಳಿದರೆ, ನಾನು ಸಹಜವಾಗಿ ನಾವೆಲ್ಲರೂ ಕೂಡ ಸೇರಿಕೊಂಡು ಒಂದು ಭಗವದ್ಗೀತಾ ಅಭಿಯಾನಕ್ಕೆ ಸಂಬಂಧಪಟ್ಟಂತಹ ಸಭೆಯನ್ನು ಮಾಡಿದಾಗ ಕೂಡ ಹೇಳಿದ್ದೆ. ಬೇರೆ ಬೇರೆ ಭಾಗದಲ್ಲಿ ಸಹಜವಾಗಿ ಹೋದರೆ ಹೇಳಿಕೊಟ್ಟವರು ಇವರು ಸೇರಿಕೊಳ್ಬೇಕು ಅಂತ ಏನಿಲ್ಲ, ಬೇರೆ ಬೇರೆಯವರು ಅದನ್ನು ಪ್ರಯತ್ನ ಮಾಡಿ ಹೇಳಿಕೊಡಬಹುದು ಅಂತ ಸೂಚನೆಯನ್ನು ಕೊಟ್ಟಿದ್ದೆ. ಯಾಕೆ ಅಂತ ಕೇಳಿದರೆ, ಇವರೇ ಸಂಯೋಜಕರಾಗಬೇಕು, ಇವರೇ ಬೋಧಕರಾಗಬೇಕು ಅಂತ ಏನಿಲ್ಲ. ಹೊಸಬರು ಮಾಡಿದಾಗ ಅದಕ್ಕೊಂದು ವಿಶೇಷವಾದಂತಹ ರೂಪ ಅನ್ನೋದು ಬರ್ತದೆ, ಇನ್ನೂ ಹೆಚ್ಚು ಉತ್ಸಾಹ ಅನ್ನೋದು ಪ್ರಾಪ್ತ ಆಗ್ತದೆ, ಜೊತೆಗೆ ಸಂಘಟನೆ ಮಾಡೋದಕ್ಕೂ ಕೂಡ ಅವಕಾಶ ಆಗ್ತದೆ. ಹಾಗಾಗಿ ಆ ದೃಷ್ಟಿಕೋನದಲ್ಲಿ ನನ್ನ ಭಾಗದಲ್ಲಿ ಕೂಡ ಹಲವಾರು ಮಾತನ್ನು ಕೇಳಿದೆವು.
ಪ್ರದರ್ಶನ ಅದಕ್ಕೆ ಈ ವರ್ಷ ಸಾಧ್ಯ ಆಗೋದು ಕಷ್ಟ ಇದೆ, ಮುಂದಿನ ವರ್ಷ ಪ್ರಯತ್ನ ಮಾಡ್ತೇವೆ ಎಂಬುದಾಗಿ ಕೂಡ ಹೇಳಿದ್ದಾರೆ. ಹಾಗಾಗಿ ಈ ವರ್ಷ ತಾವೆಲ್ಲರೂ ಕೂಡ ಭಾಗವಹಿಸಿದ್ದೀರಿ. ಹಾಗಾಗಿ ಮುಂದಿನ ವರ್ಷ ತಾವೆಲ್ಲರೂ ಕೂಡ ಯಾವ ಅಧ್ಯಾಯ ಮಠದಿಂದ ಆದೇಶ ಬರ್ತದೆಯೋ ಆ ಅಧ್ಯಾಯವನ್ನು ಬೇರೆಯವರು ಆ ಒಂದು ಬೋಧನೆ ಮಾಡುವಂಥ ವಿಚಾರವನ್ನು ಮಾಡಿದರೆ ತುಂಬ ಒಳ್ಳೆಯದು. ಸಂಯೋಜಕರಾಗಿ ಕೂಡ ಯಾರು ಸಾಧ್ಯ ಇದೆಯೋ ಅವರು ಮಾಡಿದರೆ ಇನ್ನೂ ಚೆನ್ನಾಗಿ ಮೂಡಿ ಬರ್ತದೆ. ಜೊತೆಗೆ ಎಲ್ಲರೂ ಕೂಡ ಒಂದು ಕಾರ್ಯಕ್ರಮದಲ್ಲಿ ಸಹಭಾಗಿತ್ವವನ್ನು ತೊಡಗಿಸಿಕೊಂಡು ಹಾಗಾಗ್ತದೆ ಎಂಬಂತಹ ವಿಚಾರವನ್ನು ಕೂಡ ತಮ್ಮಲ್ಲಿ ಹಂಚಿಕೊಳ್ತಾ ಈ ಒಂದು ಸಂಯೋಜನೆ ಮಾಡೋದಕ್ಕೆ ಅವಕಾಶ ಕೊಟ್ಟು ನನ್ನ ಮಾತಿಗೆ ಒಪ್ಪಿ ತಾವೆಲ್ಲರೂ ಕೂಡ ಆಗಮಿಸಿ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗೋದಕ್ಕೆ ಕಾರಣರಾಗಿದ್ದೀರಿ. ಹಾಗಾಗಿ ತಮಗೆಲ್ಲರಿಗೂ ಕೂಡ ಮತ್ತೊಮ್ಮೆ ವಂದಿಸಿ ನನ್ನೆರಡು ಮಾತನ್ನು ಭಗವಂತನ ಪಾದಾರವಿಂದಗಳಿಗೆ ಅರ್ಪಿಸಿ ಆ ಭಗವಂತನನ್ನು ಮತ್ತೊಮ್ಮೆ ಧ್ಯಾನಿಸಿ ಗುರು ಪರಂಪರೆಯನ್ನು ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ವಂದೇ ಮಾತರಂ.